ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ವೈಷ್ಣವ್ ಕೀರ್ತಿ ಮತ್ತು ಕಾವೇರಿ ಇರೋ ಜಾಗಕ್ಕೆ ಹೋಗ್ತಾ ಇದ್ರೆ ಈ ಕಡೆ ಹಣೆಗೆ ಪಾಯಿಂಟ್ ಮಾಡಿದ ಕೀರ್ತಿ ಮಾಡಿದ್ದೇನು, ಕಾವೇರಿ ಈ ಕಡೆ ಕುಸ್ತು ಈ ಕಡೆ ಕೀರ್ತಿ ಮುಂದೆ ತಲೆ ತಗ್ಸಿದ್ ಯಾಕೆ, ಜೊತೆಗೆ ಎಂಟ್ರಿ ಕೊಟ್ಟಿರೋ ಆ ಹೊಸ ವ್ಯಕ್ತಿ ಯಾರು, ಲಕ್ಷ್ಮಿ ಪೊಲೀಸ್ ಸ್ಟೇಷನ್ಗೆ ಹೋದ್ರಾ ಇಲ್ವಾ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಮತ್ತೊಂದು ಅಂತ ಹೇಳ್ಬೋದು. ಏನಪ್ಪ ಆಗ್ತದೆ ಇಲ್ಲಿ, ಲಕ್ಷ್ಮಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾಳೆ. ಅದಕ್ಕೂ ಮುನ್ನ ಇಲ್ಲಿ ವಿಧಿ ಮತ್ತು ಅವಳ ಲವರ್ ಇಬ್ರು ಕೂಡ ಪೊಲೀಸ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ರೆ ಮೊದಲು ನಿಮ್ಮ ಮನೆಯವರು ಬರ್ಬೇಕಮ್ಮ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಲಕ್ಷ್ಮಿ ಬಂದೇ ಬಿಡ್ತಾಳೆ. ಫೈನಲಿ ಇಲ್ಲಿ ವಿಧಿಗೆ ಏನದಲ್ಲ, ಎಲ್ಲಿ ಆ ಹುಡುಗ, ಯಾರದು ಅಂತ ಒಮ್ಮೆಲೆ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಬೇಬ್ಸ್ ಬರ್ತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಇದೇ ವ್ಯಕ್ತಿ ಅಲ್ವಾ ಅವತ್ತು ಡೆಲಿವರಿ ಬಾಯ್ ಆಗಿ ನಮ್ಮ ಮನೆಗೆ ಬಂದಿದ್ದು ಅಂತ. ನೋಡಿ ಮೇಡಮ್, ದಯವಿಟ್ಟು ನಾವು ಏನೂ ಕೂಡ ತಪ್ಪು ಮಾಡಿಲ್ಲ, ಆದರೂ ಕೂಡ ಕುತ್ಕೊಂಡು ಮಾತನಾಡ್ತಿದ್ರೆ ಇಲ್ಲಿಗೆ ಹೇಳ್ಕೊಂಡು ಬಂದಿದ್ದಾರೆ ಅಂದಾಗ ಮನೆಗೆ ಡೆಲಿವರಿ ಬಾಯ್ ಆಗಿ ಬರೋಕೆ ಧೈರ್ಯ ಇದೆ, ಈಗ ಇರ್ಲಿಲ್ವಾ ಅಂತ ಮರುಪ್ರಶ್ನೆ ಮಾಡ್ತಿದ್ರೆ ಏನಿದಲ್ಲ ಅಂತ ಕೇಳ್ತಿದ್ದಾರೆ ಇಲ್ಲಿ ಪೊಲೀಸ್ ಅವರು ಲಕ್ಷ್ಮಿಗೆ. ಸೊ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ರೆ, ನೋಡಮ್ಮ ಹೆಣ್ಮಕ್ಳುಗಳಿಗೆ ಕಷ್ಟ ಆಗೋದು, ಆಮೇಲೆ ನೀವೇ ಫೋಟೋ ಇಟ್ಕೊಂಡು ಮರ್ತೀರಾ, ಮುಂದೊಂದೇ ಮುಂದೊಂದು ದಿನ ಏನಾಗುತ್ತೆ ಅಂತ ಗೊತ್ತಾ, ಅದಕ್ಕೆ ಮ ಮಕ್ಕಳ ಮೇಲೆ ನೀವು ಅದ್ವಸ್ತನ್ನ ನೋಡ್ಕೋಬೇಕು, ಒಂದು ಕಣ್ಗಳನ್ನ ಇಟ್ಟಿರಬೇಕು ಅನ್ನೋ ಎಚ್ಚರಿಕೆನ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ಕಾಣಿಸ್ತಿಲ್ಲ ಅನ್ನೋ ವಿಷಯ ಎಲ್ರಿಗೂ ಗೊತ್ತಾಗುತ್ತೆ, ಲಕ್ಷ್ಮಿ ಮನೇಲಿಲ್ಲ ಅನ್ನೋ ವಿಷಯ. ಈ ಕಡೆ ವೈಷ್ಣವಂತೂ ರೆಬಲ್ ಆಗಿದ್ದಾರೆ. ಏನ್ ಗಂಗಕ್ಕ ಲಕ್ಷ್ಮಿನ ಎಷ್ಟು ಕಾಪಾಡುವಾಗಿ ಜೋಪಾನವಾಗಿ ಕಾಪಾಡ್ಕೊಂಡು ಬಂದೆ ಅಂತ ನಿಮಗೂ ಕೂಡ ಗೊತ್ತಿದೆ, ಈಗ ಮನೇಲೂ ಅವನ್ನ ಕಾಪಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಏನ್ ಅರ್ಥ, ಏನಾಯ್ತು ಅಂತ ಕೇಳ್ತಿದ್ರೆ ನೋಡಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಾನು ಬೇಕು ಅಂತ ಮಾಡಿದ್ದಲ್ಲ, ನಿಮ್ಗೆಲ್ಲ ಕೂಡ ಸತ್ಯ ಹೇಳಬೇಕು ಅಂತಾನೆ ಅನ್ಕೊಂಡೆ, ಆದ್ರೆ ಒಮ್ಮೆಲೂ ಕೂಡ ಲಕ್ಷ್ಮಕ್ಕ ಈ ರೀತಿ ಸುಳ್ಳು ಹೇಳಿದ್ದಿಲ್ಲ, ಯಾರಿಗೂ ಹೇಳ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಿಲ್ಲ. ಅದನ್ನೆಲ್ಲ ನೋಡಿದ್ರೆ ಏನೋ ಒಳಿತೆ ಆಗ್ತಿರ್ಬಹುದು, ಬೇಕಾಗಿರೋ ವಿಷಯನೇ ಇರಬಹುದು ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಜೊತೆಗೆ ಲಕ್ಷ್ಮಕ್ಕ ಹೋಗ್ತೀನಿ ಹೋಗ್ತೀನಿ ಅಂದಾಗ ನನಗೆ ಅವ್ರನ್ನ ತಡೆಯೋಕ್ಕಾಗ್ಲಿಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ರೆ, ದಯವಿಟ್ಟು ಅಕ್ಕ ನೀವು ಕ್ಷಮೆ ಕೇಳಬೇಡಿ, ನನಗೆ ಈ ರೀತಿ ಕೋಪದಲ್ಲಿ ಮಾತಾಡಿದ್ರಿಂದ ನಿಮ್ಮ ಮನಸ್ಸಿಗೆ ಬೇಜಾರಾಗಿದೆ, ಆದರೂ ಕೂಡ ನಾನು ಬೇಕು ಅಂತ ಮಾಡಿದ್ದಲ್ಲ, ಇದನ್ನು ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಹೇಳಿ ವೈಷ್ಣವ್ ತುಂಬಾ ಬೇಸರ ಆಗ್ತಾರೆ. ಜೊತೆಗೆ ಅವನಿಗೆ ಲಕ್ಷ್ಮಿ ಲೊಕೇಶನ್ ಕಳಿಸಿರೋದು ಗೊತ್ತಾಗುತ್ತೆ, ಹಾಗಾಗಿ ಕೀರ್ತಿ ಕಳಿಸಿರೋ ಲೊಕೇಶನ್ ಕಡೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ತದನಂತರ ಇಲ್ಲಿ ಕೃಷ್ಣ ಹಾಗೆ ಅವರು ಅಜ್ಜಿ ಅವರು ಎಲ್ಲಿ ಹೋಗ್ತಿದ್ಯಾ ವೈಷ್ಣವ್, ಈಗ ತಾನೇ ನಿಮ್ಮಮ್ಮ ಕಾಣಿಸ್ತಿಲ್ಲ, ಲಕ್ಷ್ಮಿ ಕಾಣಿಸ್ತಿಲ್ಲ, ನೀನೆಲ್ಲಿ ಹೋಗ್ತಿದ್ಯಾ ಅಂದಾಗ ಇಲ್ಲಿ ಲೊಕೇಶನ್ ಕಳಿಸಿದಾಳೆ ಕೀರ್ತಿ, ಅಲ್ಲಿಗೆ ಹೋಗ್ತಿದ್ದೀನಿ ಅಪ್ಪ ಅಂದಾಗ ಒಂದೋಗಿ ಇನ್ನೊಂದು ಭಾಗದ ಬೇಡ ಅಂದಾಗ ಏನಿಲ್ಲ ಅಪ್ಪ ನಾನು ಹೊರಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಗಂಗಕ್ಕ ಕೂಡ ಹೇಳಿದ್ರು, ಕೀರ್ತಿ ಅವರು ಕಾಲ್ ಮಾಡಿದ್ರು, ನಿಮ್ಮನ್ನ ಕೂಡ ಹುಡುಕಿದ್ರು, ನೀವು ಸಿಗ್ಲಿಲ್ಲ, ಅದಕ್ಕೋಸ್ಕರ ಒಬ್ಬಂಟಿಯಾಗಿ ಹೋದ್ರು ಅಂತ. ತಕ್ಷಣ ಇಲ್ಲಿ ವೈಷ್ಣವ್ ಹೊರಡಕ್ಕೂ ಮುನ್ನ ಲಕ್ಷ್ಮಿ ಕಾಲ್ ಮಾಡ್ತಾರೆ. ಏನಪ್ಪಾ ಇದು, ಎಂಥ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಾಕಿಸ್ತಿದ್ಯಾ ನೀನು, ಹಾಗೆಲ್ಲ ನಾನು ಕಾಲ್ ಮಾಡ್ತಿದ್ದೆ, ವೈಷ್ಣವ್ ಎಲ್ಲಿದ್ದಾರೆ ಅಂತಾನೆ ಗೊತ್ತಿರಲಿಲ್ಲ, ಆದ್ರೆ ಈಗ ಕಾಲ್ ಮಾಡ್ತಿದ್ದಾರೆ, ನಾನು ರಿಸೀವ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಅನ್ಕೊಂಡು ಚುಡುಪಡಿಸ್ತಾ ಇದ್ರೆ ಈ ಕಡೆ ಕೃಷ್ಣ ಅವ್ರಿಗೆ ಅನ್ಸುತ್ತೆ, ಇದೇನಿದು ಇತ್ತೀಚೆಗೆ ಲಕ್ಷ್ಮಿ ಕೀರ್ತಿ ಪರ ತುಂಬಾ ಮಾತನಾಡೋದು ಕಲ್ತಿದ್ದಾಳೆ, ಅಂಥದ್ದು ಏನಿದೆ, ಏನೋ ರಹಸ್ಯ ಇದೆ, ಅದನ್ನ ತಿಳ್ಕೊಳ್ಳೇಬೇಕು ಅಂತ. ಅಷ್ಟರಲ್ಲಿ ಸುಪ್ರೀತಾ ಅವ್ರು ಕೂಡ ಬರ್ತಾರೆ. ಏನಾಯ್ತಣ್ಣ ಏನು ಅಂದಾಗ ಈ ರೀತಿ ಕೀರ್ತಿ ಹುಡ್ಕೊ ಕಳ್ಸಿರೋ ಲೊಕೇಶನ್ಗೆ ವೈಷ್ಣು ಮತ್ತೆ ಲಕ್ಷ್ಮಿ ಹೊರಟಿದ್ದಾರೆ ಅಂದ ತಕ್ಷಣ ಈ ಮಾತನ್ನು ಕೇಳಿ ಶಾಕ್ ಆಗುತ್ತಾ.
ಜೊತೆಗೆ ಈ ಕಡೆ ಕೀರ್ತಿ ಅಂತೂ ಕಾವೇರಿ ಅವ್ರ ಮುಂದೆ ಒರಿಜಿನಲ್ ಜಾತಕನ ಇಟ್ಟು, ಇವಾಗ ಹೇಳಿ ಆಂಟಿ, ನೀವು ಹೇಳ್ತಿರೋದೆಲ್ಲ ನಿಜಾನ? ಇದು ನೀವು ಕೊಟ್ಟಿದ್ದು ನನಗೆ ಫೇಕ್ ಜಾತಕ ಅಲ್ವಾ? ನಿಜವಾಗ್ಲೂ ಫೇಕ್ ಜಾತಕನೇ ತಾನೆ? ಖಂಡಿತವಾಗ್ಲೂ ಅದು ಫೇಕ್ ಜಾತಕನೇ. ಹೇಳಿ ಆಂಟಿ, ಈ ಒಂದು ಜಾತಕ ಯೋಗ ಇರೋ ಜಾತಕ, ಹಾಗಾಗಿ ಈ ಒಂದು ಜಾತಕದಲ್ಲಿ ಯಾವುದೇ ರೀತಿ ದೋಷಗಳು ಇರುವುದಿಲ್ಲ. ಹೇಳಿ, ಯಾಕೆ ಸುಳ್ಳು ಹೇಳಿದ್ರಿ? ಯಾಕೆ ಮಗನ ಪ್ರೀತಿನ ಕೊಂದು ಬಿಟ್ರಿ? ನನ್ನ ವೈಷ್ಣವನ ದೂರ ಮಾಡಿಬಿಟ್ರಿ? ಅಂಥದ್ದು ನಾವು ಏನು ಮಾಡಿದ್ವಿ ಹೇಳಿ ಆಂಟಿ ಅಂತ ಹೇಳ್ತಿದ್ರೆ, ಸ್ವಾರ್ಥ ನನ್ನ ಸ್ವಾರ್ಥಕ್ಕೋಸ್ಕರ ಮಾಡಿದ್ದಲ್ಲ ಕೀರ್ತಿ, ನಿನಗೋಸ್ಕರ ಅಂತಿದ್ರೆ ಸಾಕು ಆಂಟಿ, ನಿಲ್ಲಿಸಿ ನಿಮ್ಮ ಈ ಡ್ರಾಮಾನ. ಎಷ್ಟು ದಿನ ಅಂತ ಇಂಥದ್ದೇ ಡ್ರಾಮಾ ಮಾಡ್ಕೊಂಡಿರ್ತೀರ ನೀವು? ಯಾವುದನ್ನು ಕೂಡ ನೀವು ಕಂಡೋರ್ಗೋಸ್ಕರ ಯಾವತ್ತೂ ಮಾಡೋರಲ್ಲ. ಜಸ್ಟ್ ನೀವು ಏನೇ ಮಾಡಿದ್ರು ಕೂಡ ಅದರಲ್ಲಿ ನಿಮ್ಮ ಸ್ವಾರ್ಥತನ ಇರುತ್ತೆ ಹೊರತು ಯಾವತ್ತೂ ಕೂಡ ನೀವು ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅಂತಾನೆ ಬಯಸೋರಲ್ಲ ನೀವು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕಾವೇರಿಯವರು, ಇಲ್ಲ ಕೀರ್ತಿ, ದಯವಿಟ್ಟು ನನ್ನ ಮಾತನ್ನು ನಂಬು ಅಂತಾನೆ ಡ್ರಾಮಾ ಮಾಡ್ತಾ ಇದ್ರೆ, ಈ ಕಡೆ ಕೀರ್ತಿ ಅಂತೂ ನೀವು ಹೀಗೆ ಹೇಳಿದ್ರೆ ಬಾಯ್ ಬಿಡೋದಿಲ್ಲ. ಒಂದು ಹೇಳಿ ಆಂಟಿ, ನೀವು ನಿಮ್ಮ ಸತ್ಯನ ಒಪ್ಕೋಬೇಕು, ಇಲ್ಲ ಅಂದರೆ ನಾನು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ. ಹೇಳಿ, ಯಾಕೆ ನೀವು ನನ್ನ ಹತ್ರ ಜಾತಕದ ವಿಷಯನ ಸುಳ್ಳು ಹೇಳಿದ್ರಿ? ಅದು ಸುಳ್ಳಿನ ಜಾತಕ ಅಲ್ವಾ ಅಂತ ಹೇಳಿ ಹಣೆ ಮೇಲೆ ಗನ್ನಿಟ್ಟು ಪಾಯಿಂಟ್ ಮಾಡ್ತಿದ್ರೆ, ಈ ಕಡೆ ಕಾವೇರಿಯವರು ಇವಳು ಮೊದಲೇ ಕೋಪಕ್ಕೆ ಬುದ್ಧಿ ಕಾಯಿ ಕೊಡ್ತಾಳೆ, ಖಂಡಿತ ಸಾಯಿಸ್ಬಿಟ್ರೆ ಏನಪ್ಪ ಮಾಡೋದು ಅನ್ಕೊಂಡಿದ್ದೆ. ಈ ಕಡೆ ಪ್ಲೀಸ್ ಕೀರ್ತಿ, ಏನು ಮಾಡಬೇಡಮ್ಮ, ನಾನು ಒಪ್ಕೋತೀನಿ, ಹೌದು ಅದು ಸುಳ್ಳಿನ ಜಾತಕ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕೀರ್ತಿ ಅಂತೂ ರೆಬಲ್ ಆಗಿದ್ದಾಳೆ. ಕೀರ್ತಿ ದುರ್ಗಾವತಾರನ ನೋಡೋಕ್ಕಾಗ್ತಿಲ್ಲ, ಅಷ್ಟು ಸಿಟ್ಟಿಗೆದ್ದಿದ್ದಾಳೆ. ಜೊತೆಗೆ ಆಂಟಿ, ನಾನು ತಲೆ ಕೆಟ್ಟವಳು ಅಂತ ನಿಮಗೆ ಗೊತ್ತದೆ, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು ಅಂತ ಸುಮ್ಮನಿದ್ದೀನಿ, ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಖಂಡಿತ ಟ್ರಿಗರ್ ಒತ್ತು ಬಿಡ್ತೀನಿ ನಾನು ಅಂತ, ದಯವಿಟ್ಟು ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು ನನ್ನ ಅಂತ ಹೇಳಿ ಕುಸ್ತೋಗ್ಬಿಡ್ತಾರೆ. ಕೆಳಗಡೆ ಕೂತು ಬೇಡ್ಕೋತಿದ್ದಾರೆ, ಪ್ಲೀಸ್ ಲಕ್ಷ್ಮಿ, ನಿನ್ನ ಅಂಗಲ ಕೀರ್ತಿ ಅಂಗಲಾಚಿ ಬೇಡ್ಕೋತೀನಿ, ಇದನ್ನೆಲ್ಲ ಈಗಲೇ ಮರ್ತು ಬೇಡಮ್ಮ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈಗಲೂ ಕೂಡ ನಾನು ಪುಟ್ಟನ್ನ ನಿನ್ನ ಜೊತೆ ಮದುವೆ ಮಾಡಿಸ್ತೀನಿ ಅಂತಂದ್ರೆ ಏನು ಪುಟ್ಟ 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 ಸಾಕು ಆಂಟಿ, ಪುಟ್ಟಿನ ಜೊತೆ ಮದುವೆ ಮಾಡಿಸ್ತೀನಿ, ಹಾಗೆ ಮಾಡಿಸ್ತೀನಿ, ಹೀಗೆ ಮಾಡಿಸ್ತೀನಿ, ಇದೇ ಆಗೋಯ್ತಲ್ವ, ಸಾಕು. ನನಗೆ ಲಕ್ಷ್ಮಿಯಿಂದ ಪುಟ್ಟನಿಗೆ ಕಿತ್ಕೊಳ್ಳೋಕೆ ಇಷ್ಟ ಇಲ್ಲ, ಹಾಗಂತ ವೈಷ್ಣವನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಯಾಕೆ ನನ್ನ ಜೀವನದಲ್ಲಿ ಈ ರೀತಿ ಆಟ ಆಡಿದ್ರಿ? ನಾನು ಅಂಥದ್ದು ಏನು ತಪ್ಪು ಮಾಡಿದ ಅಂತ ಈ ರೀತಿ ನನಗೆ ದ್ರೋಹ ಮಾಡಿದ್ರಿ? ನನ್ನ ವೈಷ್ಣವ ನನ್ನಿಂದ ಕಿತ್ಕೊಂಡು ನನ್ನ ಪರಿಸ್ಥಿತಿ ಈ ರೀತಿ ಮಾಡಿಬಿಟ್ರಲ್ಲ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಮೂವರ ಬದುಕಲ್ಲೂ ಕೂಡ ಆಟ ಆಡ್ಬಿಟ್ರಲ್ಲ, ಇವತ್ತು ಎಲ್ಲರ ಬದುಕು ಎಂಥ ಸ್ಥಿತಿಗೆ ಹೋಗಿದೆ ಅನ್ನೋ ಸತ್ಯ ಗೊತ್ತಿದ್ದು ಇಂಥ ನಾಟಕ ಮಾಡಿಬಿಟ್ರಲ್ಲ, ಏನು ಹೇಳಬೇಕು? ನಿಜ ಹೇಳಬೇಕು ಅಂದರೆ ನೀವು ಒಬ್ಬ ಒಳ್ಳೆ ಅಮ್ಮನೂ ಅಲ್ಲ, ಆಂಟಿನೂ ಅಲ್ಲ, ನಿಜ ಹೇಳಬೇಕು ಅಂದರೆ ನೀವು ರಾಕ್ಷಸಿ ಅಂತ ಕರಿಬಹುದು. ರಾಕ್ಷಸಿ ಕಾವೇರಿ ನೀವು, ಇದಕ್ಕೆ ಲಾಯಕು ನೀವು ಅಂತೆಲ್ಲ ಮಾತನಾಡ್ತಾ ಇದ್ರೆ ಅಲ್ಲಿ ಎರಡು ಕಣ್ಣುಗಳು ಇದೆಲ್ಲವನ್ನ ಕೂಡ ಸೆರೆ ಮಾಡ್ಕೋತಾ ಇದೆ. ಏನು ನಡೀತಿದೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ಒಬ್ರು ನೋಡ್ತಾ ಇದ್ದಾರೆ. ಅವರು ನೋಡಿದ್ರೆ ಹುಚ್ಚನ್ ಥರ ಇದ್ದಾರೆ. ಹುಚ್ಚನ್ ಥರ ಇರೋ ಅವರು ಯಾರಪ್ಪ ಅಂತ ಅನ್ಕೋತಾ ಇದ್ರೆ ಈ ಕಡೆ ಕ್ಯಾಮ್ ಅದನ್ನ ರೆಕಾರ್ಡ್ ಮಾಡ್ಕೋತಿದೆ. ಅದಕ್ಕೆ ಸರಿಯಾಗಿ ಒಬ್ಬ ಹುಚ್ಚನ್ ಥರ ಇದ್ದಂಥ ವ್ಯಕ್ತಿ ಕೂಡ ಅದನ್ನ ನೋಡ್ತಿದ್ದಾರೆ. ಎಲ್ಲಿ ಕೀರ್ತಿ ಕ್ಯಾಮನ್ನ ಇಟ್ಟಿದ್ಲು ಅಲ್ಲೇ ಆ ವ್ಯಕ್ತಿ ಬಂದು ಇದನ್ನೆಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ ಇವರ ಈ ಸ್ಥಿತಿಗೂ ಕಾರಣ ಕೂಡ ಕಾರಣ, ಸುಪ್ರೀತಾ ಅವರ ಗಂಡರ ಈ ಸ್ಥಿತಿ ಕಾರಣ ಕಾವೇರಿ ಅಂತಾನೆ ಅನ್ನಿಸ್ತಾ ಇದೆ. ಈ ಕಡೆ ಕಾವೇರಿ ಅವ್ರಿಗಂತೂ ಎಲ್ಲ ಬೇರೆ ತರಾಟೆಗೆ ತೊಗೊಂಡ್ಬಿಟ್ಟಿದ್ದಾಳೆ ಕೀರ್ತಿ. ಈ ಕಡೆ ಕಾವೇರಿ ಅವರು ನಿನಗೆ ಬೇಡ ಅಂತ ವೈಷ್ಣವ್ನ ಹೇಳ್ತಿದ್ಯಾ ಅಲ್ವಾ, ಮತ್ತ್ಯಾಕೆ ಇದನ್ನೆಲ್ಲ ಮಾಡ್ತಿದ್ಯಾ ಕೀರ್ತಿ, ದಯವಿಟ್ಟು ಬಿಟ್ಬಿಡಮ್ಮ ಅಂತಿದ್ರೆ ಏನಕ್ಕೆ ಆಂಟಿ ಬಿಡಬೇಕು, ಅನ್ಯಾಯ ಆಗಿದೆ ಅಲ್ವಾ, ನನಗೆ ಕೊಲೆ ಆಪಾದನೆ ಆಗಿದೆ, ನಿಜ ಹೇಳ, ನನಗೆ ಎಷ್ಟು ಬಾರಿ ಅನ್ನಿಸ್ತು ಗೊತ್ತಾ ನಿಮ್ಮನ್ನು ಕೊಂದು ಹಾಕ್ಬಿಡ್ಬೇಕು ಅಂತ. ಆದರೆ ಕೊಂದು ಹಾಕಿದ್ರೆ ಏನಾಗುತ್ತೆ, ನನ್ನ ಮೇಲೆ ಕೊಲೆ ಆಪಾದನೆ ಬರುತ್ತೆ, ನೀವು ಸುಳ್ಳಿನ ಸತ್ಯದಲ್ಲೇ ಮುಳುಗೋಗ್ಬಿಡ್ತೀರಾ, ಸುಳ್ಳಿನ ಸತ್ಯದಲ್ಲೇ ಹೋಗ್ಬಿಡ್ತೀರಾ. ಅದಕ್ಕೋಸ್ಕರನೇ ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನು ಪ್ರೂವ್ ಮಾಡ್ಕೋಬೇಕಾಗಿದೆ. ನೀವು ಮಾಡಿರೋ ತಪ್ಪನ್ನು ಹಾಸ್ಪಿಟಲಲ್ಲಿ ನನ್ನ ಮೇಲೆ ಹಾಕಿ ಎಲ್ಲರ ಬಿರಿ ನನ್ನ ಮೇಲೆ ಕೂಗಾಡ್ಬಿಟ್ರಿ. ವೈಷ್ಣವ್ ನನ್ನ ಕೆನ್ನೆಗೆ ಬಾರಿಸ್ಬಿಟ್ಟ, ನನ್ನ ಮೇಲೆ ಆಪಾದನೆ ಇದೆ, ಅದು ಎಲ್ಲವನ್ನ ಕೂಡ ನಾನು ತೊಳ್ಕೋಬೇಕು. ಜೊತೆಗೆ ನಮ್ಮಮ್ಮ ಏನೂ ಮಾಡದಿರೋ ತಪ್ಪಿಗೆ ಅವಮಾನ ಅನುಭವಿಸಿದ್ದಾರೆ, ಅವರ ಅವಮಾನಕ್ಕೆ ನ್ಯಾಯ ಸಿಗಬೇಕು. ಇದೆಲ್ಲ ಆಗಬೇಕು ಅಂದರೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಸತ್ಯನ ನೀವು ವೈಷ್ಣವ್ ಬಂದಮೇಲೆ ಹೇಳಲೇಬೇಕು. ಇನ್ನು ಸ್ವಲ್ಪ ಹೊತ್ತು ವೈಷ್ಣವ್ ಬರ್ತಾನೆ, ವೈಷ್ಣವ್ ಬರ್ತದಾಗೆ ನಡೆದಿರೋ ಎಲ್ಲ ಸತ್ಯನೂ ಕೂಡ ನೀವು ಅವನ ಮುಂದೆ ಒಪ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಕುಸ್ತೋಗ್ಬಿಡ್ತಾರೆ ಕಾವೇರಿ ಅವರು. ಏನು ನನ್ನ ಮಗ ಬರ್ತದಾನ, ಮುಗಿತುಗತ್ತೆ, ನನ್ನ ಮಗನಿಗೆ ವಿಷಯ ಗೊತ್ತಾದರೆ ಖಂಡಿತ ಅವನು ಸುಮ್ಮನೆ ಬಿಡ್ತಾನೆ ಅಂತ. ಹಾಗಿದ್ರೆ ಏನಾಗುತ್ತೆ, ಆ ಕಡೆ ವಿಧಿಯನ್ನ ಅಂತೂ ಲಕ್ಷ್ಮಿ ಬಿಡಿಸ್ಕೊಂಡು ಬರ್ತಾರೆ. ಅದ್ರ ಜೊತೆಗೆ ಮನೆಯವ್ರಿಗೂ ಕೂಡ ವಿಷಯ ಹೇಳ್ತಾರೆ. ಇದ್ರ ಮುಖಾಂತರ ಅವಳ ಲೈನ್ ಕೂಡ ಕ್ಲಿಯರ್ ಆಗ್ಬಹುದು ಅನ್ಸುತ್ತೆ. ಜೊತೆಗೆ ವೈಷ್ಣವ್ ಕೂಡ ಕೀರ್ತಿ ಬಳಿಗೆ ಬರ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಇಲ್ಲ, ಜಸ್ಟ್ ವೈಷ್ಣವ್ ಬರ್ತಾರೆ. ವೈಷ್ಣವ್ ಮುಂದೆ ಕಾವೇರಿ ಅವರು ಕೀರ್ತಿ ಹೇಳ್ದಾಗೆ ಸತ್ಯ ಹೇಳ್ತಾರೆ. ಸತ್ಯ ಹೇಳೋದಂತೂ ಖಂಡಿತ ನೈಂಟಿ ನೈನ್ ಪರ್ಸೆಂಟ್ ಅನುಮಾನ ಇದೆ. ಆ ಕ್ಯಾಮ್ ಮತ್ತೆ ಸುಪ್ರೀತಾ ಅವರ ಗಂಡ, ಆ ಎರಡು ಕಣ್ಣುಗಳು ಹುಚ್ಚುತ್ತಾರೆ ಇರೋ ವ್ಯಕ್ತಿನ ಇಲ್ಲಿ ಕಾವೇರಿ ಅವರ ಮುಖವಾಡನ ವೈಷ್ಣವ್ ಮುಂದೆ ಬಟ್ಟ ಬಯಲು ಮಾಡಬೇಕಾಗಿದೆ. ಹಾಗಿದ್ರೆ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.